ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ದೇವರಲ್ಲಿ ಭಯಭಕ್ತಿ ಉಳ್ಳವರಾಗಿ ದೇವರ ವಾಕ್ಯವನ್ನು ಪ್ರೀತಿಸಿ, ಕಷ್ಟ ಇದ್ದರೂ, ಪ್ರಯಾಸ ಇದ್ದರೂ, ವೇದನೆಗಳಿದ್ದರೂ ದೇವರ ವಾಕ್ಯವನ್ನು ಕೇಳಲಿಕ್ಕೂ ದೇವರ ವಾಕ್ಯದಿಂದ ಆಲೋಚನೆಗಳನ್ನು ಪಡೆಯಲಿಕ್ಕೂ ಪ್ರತಿದಿನ ಬರುತ್ತಿದ್ದೀರಿ. ಈ ದಿನ ಈ ವಿಡಿಯೋವನ್ನು ಆಯ್ಕೆ ಮಾಡಿಕೊಂಡಂಥ ನಿಮ್ಮೆಲ್ಲರನ್ನ ಯೇಸುವಿನ ನಾಮದಲ್ಲಿ ವಂದಿಸುತ್ತೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ಹಾಗಾದರೆ ಈ ದಿನಕ್ಕೆ ಬೇಕಾದಂಥ ಆತ್ಮಿಕ ಆಹಾರಕ್ಕಾಗಿ ಮುಂದಕ್ಕೆ ಹೋಗೋಣ. ದೇವಜನವೇ, ನಾವು ಅನೇಕ ಸಂದೇಶಗಳನ್ನು ಕೇಳಿಸಿಕೊಳ್ಳುತ್ತಾ ಇರುತ್ತೇವೆ. ಸಭೆಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ಒಳ್ಳೆಯ ಎಡಿಟಿಂಗು, ಒಳ್ಳೆಯ ಪ್ರಸಂಗಗಳು. ಆದರೆ ಅತಿ ಪ್ರಾಮುಖ್ಯವಾದ, ಅತಿ ದೊಡ್ಡದಾದ ಒಂದು ಬೆಲೆಯುಳ್ಳ ಬೈಬಲ್ ವಾಕ್ಯ ಪ್ರಸಂಗ ಯಾವುದು ಗೊತ್ತಾ? ಈ ದಿನ ನೀವು ಕೇಳಲಿಕ್ಕೆ ಹೋಗುತ್ತಿರುವಂಥದ್ದು ನನ್ನ ಜೀವಮಾನದಲ್ಲಿ ಅತಿ ಶ್ರೇಷ್ಠವಾದ ಒಂದು ವಾಕ್ಯ, ಎಲ್ಲರ ಜೀವಮಾನದಲ್ಲಿ ಶ್ರೇಷ್ಠವಾದ ವಾಕ್ಯ ಎನ್ನುವಂಥದ್ದನ್ನು ಈ ದಿನ ನಾವು ತಿಳ್ಕೊಳ್ಳಲಿಕ್ಕೆ ಹೋಗ್ತಾ ಇದ್ದೇವೆ. ಖಂಡಿತವಾಗಿ ಈ ಸಂದೇಶ ಪ್ರತಿ ಯೇಸುವಿನ ವಿಶ್ವಾಸಿಯು ಅರಿತಿರಬೇಕು, ತಿಳಿದಿರಬೇಕು ಎಂದು ನಾನು ಬಯಸುತ್ತೇನೆ. ಬನ್ನಿ, ಹಾಗಾದರೆ ಆ golden verse in the Bible ಯಾವುದನ್ನು ಯಾವುದು ಅಂತ ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ ಮೂರನೆಯ ಅಧ್ಯಾಯ ಹದಿನಾರನೆಯ ವಚನ. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು ಎಂದು ನೋಡುತ್ತಾ ಇದ್ದೇವೆ. ಹಾಲೆಲೂಯಾ. ಪಾಸ್ಟ್ರೇ, ಈ ವಾಕ್ಯನ ನನಗೆ ಗೊತ್ತು, ಈ ವಾಕ್ಯ ನನಗೆ ಚೆನ್ನಾಗಿ ಗೊತ್ತು, ಯಾರಿಗೂ ಗೊತ್ತಿಲ್ಲ. ಈ ವಾಕ್ಯವು ಗೊತ್ತಿಲ್ಲದೆ ಇರುವ ಕ್ರೈಸ್ತರು ಯಾರಾದರೂ ಇರ್ತಾರಾ? ಪ್ರತಿಯೊಂದು ವಿಶ್ವಾಸಿಯು ಪ್ರತಿಯೊಂದು ಸಂದರ್ಭದಲ್ಲಿ ಪ್ರತಿ ಸೇವಕರ ಮೂಲಕವಾಗಿ ಮಾತನಾಡುವಂಥ ವಾಕ್ಯ ಈ ವಾಕ್ಯವಾಗಿದೆ. ಆದರೆ ಇದರಲ್ಲೇನಿದೆ? ಇದು ಎಷ್ಟೋ ಸಾರಿ ನನ್ನ ಪ್ರಸಂಗದಲ್ಲಿ ಕೇಳಿಸ್ಕೊಂಡಿದ್ದೀನಲ್ವಾ, ಮತ್ತು ಇನ್ನೂ ಇದರಲ್ಲಿ ಏನಿದೆ ಪ್ರಸಂಗ ಅಂದ್ಕೊಡ್ತಾ ಇದ್ದೀರಾ? ಬೈಬಲ್ ಎಲ್ಲದಕ್ಕೂ ಮಧ್ಯ ಒಂದು ಸಾರಾಂಶದ ವಾಕ್ಯ, ಬೈಬಲ್ನ ಉದ್ದೇಶದ ವಾಕ್ಯ ಈ ಯೋಹಾನ ಮೂರು ಹದಿನಾರು.
ಈ ವಾಕ್ಯವನ್ನು ನಾವು ತಿಳಿಯದೇ ಇದ್ದರೆ, ಅರ್ಥ ಮಾಡಿಕೊಳ್ಳದೇ ಇದ್ದರೆ, ಬೇರೆ ಯಾವುದೇ ಪ್ರಸಂಗಗಳನ್ನು ನಾವು ಮಾಡಿದರೂ ನೀವು ಕೇಳಿದರೂ ಅವು ಯಾವ ಪ್ರಯೋಜನಕ್ಕೂ ಬರುವುದಿಲ್ಲ. ನನ್ನ ಪ್ರೀತಿಯ ದೇವಜನವೇ, ಈ ವಾಕ್ಯದಲ್ಲಿ ಅಂಥದ್ದೇನಿದೆ ಎಂದು ನೀವು ಕೊನೆವರೆಗೂ ಕೇಳಿಸಿಕೊಂಡ್ರೆ ನಿಮಗೆ ಗೊತ್ತಾಗ್ತದೆ. ಈ ಒಂದು ವಾಕ್ಯದಲ್ಲಿ ಮೂರು ಅರ್ಥಗಳನ್ನು ನಾನಿವತ್ತು ನಿಮಗೆ ತಿಳಿಸ್ತೇನೆ. ಮೊದಲನೇದಾಗಿ ದೇವರ ಪ್ರೀತಿ, God's ಲವ್ ಅಂತ ನೋಡುತ್ತಾ ಇದ್ದೇವೆ. ಎರಡನೇದಾಗಿ ಕ್ರಿಸ್ತನ ತ್ಯಾಗ, ಯೇಸು ಕ್ರಿಸ್ತನ ತ್ಯಾಗ ತ್ಯಾಗ ಕ್ರೈಸ್ಟ್ ಸ್ಯಾಕ್ರಿಫೈಸ್. ಮೂರನೇದಾಗಿ ಪ್ರಾಮಿಸ್ ಆಫ್ ಇಟರ್ನಲ್ ಲೈಫ್, ಅಂದರೆ ದೇವರು ಕೊಟ್ಟ ನಿತ್ಯ ಜೀವದ ವಾಗ್ದಾನ. ದೇವರ ಪ್ರೀತಿ, ಕ್ರಿಸ್ತನ ತ್ಯಾಗ, ನಿತ್ಯ ಜೀವ, ಈ ಮೂರು ವಿಷಯಗಳು ಈ ಒಂದು ವಾಕ್ಯದಲ್ಲಿ ಅಡಕವಾಗಿವೆ. ಅಷ್ಟೇ ತಾನೇ ಪ್ರಸಂಗ ಮುಗಿಯಿತು ಅಂತ ಅಂದುಕೊಳ್ಳಬೇಡಿ. ಯಾಕೆಂದರೆ ಪ್ರಸಂಗ ಇರುವುದೇ ಇನ್ನು ಮುಂದೆ. ನೀವು ನಾನು ಅದನ್ನು ಸ್ವಲ್ಪ ತಿಳಿದುಕೊಳ್ಳೋಣ. ಒಂದು ಉದಾಹರಣೆಯನ್ನು ನಾನು ನಿಮಗೆ ಹೇಳುತ್ತೇನೆ. ಆ ಉದಾಹರಣೆ ಏನಂದರೆ, ಪ್ರಪಂಚ ಯುದ್ಧ, ಎರಡನೆಯ ಪ್ರಪಂಚ ಯುದ್ಧದ ಸಂದರ್ಭದಲ್ಲಿ ಒಬ್ಬ ಕ್ರೈಸ್ತ ವಿಶ್ವಾಸಿಯು ಯುದ್ಧದಲ್ಲಿ ಹೋರಾಡುವ ಸೈನಿಕರೊಟ್ಟಿಗೆ ಯೇಸು ಕ್ರಿಸ್ತನ ಪ್ರೀತಿಯ ಕುರಿತಾಗಿ ತಿಳಿಸಬೇಕೆಂದು ಆಲೋಚನೆ ಮಾಡಿಕೊಂಡ. ಒಳ್ಳೆ ಆಲೋಚನೆ ಅಲ್ವಾ? ನೀವು ನಾನು ನಿಜವಾಗಿಯೂ ಕಷ್ಟಪಡುವ, ಪ್ರಯಾಸ ಪಡುವ ವ್ಯಕ್ತಿಗಳಿಗೆ ಈ ದೇವರ ಪ್ರೀತಿಯನ್ನು ತಿಳಿಸ್ಕೊಡ್ಬೇಕಲ್ಲ. ಹೇಗೆ ತಿಳಿಸ್ಕೊಡ್ತೀರಾ? ಹೋಗ್ಬಿಟ್ಟು ನಾವು ನಾನು ಹೇಳ್ತಾ ಇದ್ದೀನಿ ಯೇಸಪ್ಪ ನಿಮ್ಮನ್ನು ಪ್ರೀತಿಸ್ತಾ ಇದ್ದಾನೆ ಅಂತ ಹೇಳಿದರೆ ಅವರಿಗೆ ಅರ್ಥವಾಗದೇ ಇರ್ಬೋದು. ಈ ವ್ಯಕ್ತಿ ತುಂಬ ಪ್ರಾರ್ಥನೆ ಮಾಡಿ, ತುಂಬ ದಿನಗಳು ಆಲೋಚನೆ ಮಾಡಿ, ಅವರು ಯುದ್ಧದಲ್ಲಿದ್ದಾರೆ, ಭಯ, ಆತಂಕ, ಜೀವನ ಇಷ್ಟೇನಾ, ಸಾವು ನೋವುಗಳನ್ನು ನೋಡುತ್ತಾ ಇರುತ್ತಾರೆ. ಇಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ಒಂದು ಕೆಲಸವನ್ನು ಮಾಡಿದ. ಅವನೇನು ಮಾಡ್ದ ಗೊತ್ತಾ? ಅವನು ಒಂದು ಫ್ರೇಮ್ ಥರ ತಯಾರು ಮಾಡ್ತಾನೆ. ಒಂದು ಸಾವಿರ ಫ್ರೇಮ್ಸ್, ಚಿಕ್ಕದಾಗಿರುವಂಥ ಒಂದು ಫ್ರೇಮ್. ಅದರ ಮುಂದುಗಡೆ ಏನೋ ಒಂದು ಯೋಹಾನ ಮೂರು ಹದಿನಾರು ಒಂದು ವಾಕ್ಯವನ್ನು ಬರೀತಾನೆ. ಏನ ವಾಕ್ಯವು ಬರೆದಿರ್ತದೆ, ಇಂಗ್ಲೀಷಲ್ಲಿರ್ತದೆ, if you want to see who it is that God loves, look on the other side ಅಂತ ಹೇಳ್ತಾರೆ. ದೇವರು ಪ್ರೀತಿಸುವುದು ಯಾರನ್ನು ಅಂತ ನೀನು ತಿಳ್ಕೊಳ್ಬೇಕಾಗಿದೆಯಾ? ಹಾಗಾದರೆ ಸ್ವಲ್ಪ ಹಿಂದೆ ನೋಡು ಅಂತ ಹೇಳ್ತಾರೆ. ಆ ವಾಕ್ಯವು ಬರೆದಿರುವುದನ್ನು ಓದಿದ ಹೋಗಿ ಕೊಡ್ತಾರೆ, ಏನೂ ಇಲ್ಲ ಅದರಲ್ಲಿ, ಹಂಗೆ ಬರೆದಿರ್ತದೆ. ದೇವರು ಯಾರನ್ನ ಪ್ರೀತಿಸುತ್ತಾನೆ ಅಂತ ನಿನಗೆ ಗೊತ್ತಿದೆಯಾ? ಹಿಂದೆ ತಿರುಗಿ ನೋಡು, ತಿರುಗಿಸಿ ನೋಡು ಅಂತ ಬರೆದಿರ್ತಾರೆ. ಅದನ್ನು ತಿರುಗಿಸಿ ನೋಡುವಾಗ ಹಿಂದ್ಗಡೆ ಏನಿರುತ್ತೆ ಗೊತ್ತಾ? ಒಂದು ಕನ್ನಡಿ.
ಯಾವಾಗ ಒಂದು ಸಣ್ಣ ಕನ್ನಡಿ ಇರ್ತದಲ್ವ, ಆ ವಾಕ್ಯ ಈ ಕಡೆ ಇದೆ, ಅದನ್ನು ತಿರುಗಿಸಿ ನೋಡುವಾಗ ಅವರ ಮುಖನೇ ಅದರಲ್ಲಿ ಕಾಣಿಸ್ತದೆ. ಅವರಿಗೆ ಅರ್ಥ ಆಯಿತು, ದೇವರು ಪ್ರೀತಿಸುವುದು ನನ್ನನ್ನ ಎಂಬುದಾಗಿ. ಹಾಲೆಲೂಯ. ನನ್ನ ಪ್ರೀತಿ ದೇವಜನವೇ, ಬೈಬಲ್ ಎಂಬುದು ಒಂದು ಕನ್ನಡಿ ಇದ್ದ ಹಾಗೆ. ಆ ಬೈಬಲ್ ದೇವರ ವಾಕ್ಯ, ದೇವರ ಮಾತು ನಿಮಗೂ ನನಗೂ ತಿಳಿಸುವ ವಿಚಾರ ಏನು ಗೊತ್ತಾ? ದೇವರು ನಿಮ್ಮನ್ನ ಪ್ರೀತಿಸುತ್ತಾರೆ. ಎಂಥ ಒಂದು ಒಳ್ಳೆ ವಾಕ್ಯ ಅಲ್ವಾ? ದೇವರು ನಿಮ್ಮನ್ನ ಪ್ರೀತಿಸುತ್ತಾರೆ. ಬಿಡಿ ಗಂಡನ ವಿಷಯ, ಹೆಂಡತಿಯ ವಿಷಯ, ಮಕ್ಕಳ ವಿಷಯ, ಮನೆಯ ವಿಷಯ, ಕೆಲಸದ ವಿಷಯ, ಟೆನ್ಷನ್ನು, ಪ್ರಯಾಸ ಎಲ್ಲವನ್ನ ಬಿಡಿರಿ. ದೇವರು ನಿಮ್ಮನ್ನ ಪ್ರೀತಿಸುತ್ತಾರೆ ಎಂಬುದನ್ನು ಮರೆಯದಿರಿ. ಯಾವುದನ್ನು ಬೇಕಾದರೂ ಮರೀರಿ. ತುಂಬ ಕಷ್ಟಕರವಾದ ಪರಿಸ್ಥಿತಿಗಳಲ್ಲಿ, ಭಯಂಕರವಾದ ವೇದನೆಗಳ ಸಂದರ್ಭಗಳಲ್ಲಿ ನೀವು ನಾನು ಏನು ಮಾಡಬೇಕು ಗೊತ್ತಾ? ನನ್ನನ್ನು ದೇವರು ಪ್ರೀತಿಸುತ್ತಾನೆ ಎಂಬುದನ್ನು ಮರೆಯಬೇಡಿರಿ. ಮನುಷ್ಯರ ಮಾತುಗಳಿಗೆ ಮೋಸ ಹೋಗಿದ್ದೀರಾ? ಮನುಷ್ಯರನ್ನ ನಂಬಿ ದ್ರೋಹ ಮಾಡಿಕೊಂಡಿದ್ದೀರಾ? ಇಲ್ಲವೇ ಕಷ್ಟಪಟ್ಟು ಪಟ್ಟು ಪ್ರಯಾಸಪಟ್ಟು ಏನು ಸಿಗದೆ ಹೋಗಿದ್ದೀರಾ? ದೇವರು ಹೇಳುತ್ತಾನೆ, ಅದೆಲ್ಲವನ್ನ ಬಿಟ್ಟುಬಿಡು, ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂಬುದನ್ನು ತಿಳಿದುಕೋ ಎಂದು ಹೇಳುತ್ತಾರೆ. ಹೌದು, ದೇವರು ನಮ್ಮನ್ನು ಪ್ರೀತಿಸುತ್ತಾರೆ. ದೇವರು ಲೋಕದ ಮೇಲೆ ಅಂದರೆ ಗಿಡ ಮರಗಳ ಮೇಲೆ ಅಲ್ಲ, ಪ್ರಾಣಿ ಪಕ್ಷಿಗಳ ಮೇಲೆ ಅಲ್ಲ. ಅಂದರೆ ಅವುಗಳನ್ನು ಪ್ರೀತಿಸ್ತಾನೆ ಇಲ್ಲ ಅಂತಲ್ಲ, ಆದರೆ ಅವುಗಳಿಗಿಂತಲೂ ಹೆಚ್ಚಾಗಿ ನಿಮ್ಮನ್ನು, ಈ ವಾಕ್ಯ ನೋಡುತ್ತಿರುವ ಸಹೋದರಿ ಸಹೋದರ, ನಿಮ್ಮನ್ನು ನನ್ನನ್ನು ದೇವರು ಪ್ರೀತಿಸುತ್ತಿದ್ದಾರೆ. ಎಂಥ ಒಳ್ಳೆಯ ಧೈರ್ಯ ಅಲ್ವಾ? ಎಂಥ ಒಳ್ಳೆಯ ಉತ್ತೇಜನ ಅಲ್ವಾ? ಎಂಥ ಒಳ್ಳೆಯ ಮಾತಲ್ವಾ ಇದು? ಹಾಲೆಲೂಯ. ದೇವರಿಗೆ ಸ್ತೋತ್ರ. ಸೊ ದೇವರು ನಮ್ಮನ್ನು ಪ್ರೀತಿಸುತ್ತಾನೆ. ಆತನು ಅಳತೆ ಮೀರಿ ನಮ್ಮನ್ನು ಪ್ರೀತಿಸುತ್ತಾನೆ, ಅಳತೆ ಮೀರಿ ಪ್ರೀತಿಸುತ್ತಾನೆ. ಆತನು ಮಾತಿನಲ್ಲಲ್ಲ, ಕ್ರಿಯೆಯಲ್ಲಿ ಪ್ರೀತಿಸುತ್ತಾನೆ. ಆತನು ಯಾವಾಗಲೂ ನಮ್ಮನ್ನು ಪ್ರೀತಿಸುತ್ತಾನೆ. ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ಐದನೇ ಅಧ್ಯಾಯ ಎಂಟನೇ ವಚನ, ನಾವು ಪಾಪಿಗಳಾಗಿದ್ದಾಗಲೂ ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟದರಲ್ಲಿ ದೇವರು ನಮ್ಮ ಮೇಲೆ ತನಗಿರುವ ಪ್ರೀತಿಯನ್ನು ಸಿದ್ಧಾಂತಪಡಿಸಿದ್ದಾನೆ. ನಮ್ಮ ಮೇಲೆ ದೇವರಿಗಿರುವ ಪ್ರೀತಿಯನ್ನು ಸಿದ್ಧಾಂತಪಡಿಸಿದ್ದಾನೆ, ಅಂದರೆ ನಿರೂಪಿಸಿದ್ದಾನೆ. ಕೆಲವರು ಬಾಯಿ ಮಾತಲ್ಲಿ ಹೇಳ್ತಾರೆ, ಬಾಯಿ ಮಾತಲ್ಲಿ ಫೋನಲ್ಲಿ ಹೇಳ್ಬಿಟ್ಟು, ನಾನು ನಿನ್ನನ್ನು ಪ್ರೀತಿಸ್ತೇನೆ, ನಾನು ನಿನಗೋಸ್ಕರ ಏನು ಬೇಕಾದರೂ ಮಾಡ್ತೇನೆ, ನಾನು ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತೇನೆ, ನಾನು ನೀನು ನನ್ನ ಜೀವ, ನೀನು ನನ್ನ ಪ್ರಾಣ, ನೀನು ಅದು ಇದು ಅಂತ ಹೇಳ್ತೇವೆ. ಹೇಳುವುದು ತಪ್ಪಿಲ್ಲ. ಯಾಕೆಂದರೆ ಗಂಡ ಹೆಂಡತಿಗೂ, ತಂದೆ ತಾಯಿಗಳು ಮಕ್ಕಳಿಗೂ, ಮಕ್ಕಳು ತಂದೆ ತಾಯಿಗಳಿಗೂ ಹೇಳಬೇಕು.
We love you daddy. ಅಮ್ಮ, ನಾನು ನಿನ್ನನ್ನು ಪ್ರೀತಿಸ್ತೇನೆ. ಅಪ್ಪ, ನಾನು ನಿನ್ನನ್ನು ಪ್ರೀತಿಸ್ತೇನೆ. ಹೆಂಡತಿಯನ್ನು ಗಂಡನನ್ನು ಪ್ರೀತಿಸ್ತೇನೆ ಎಂದು ಹೇಳುವುದು ತಪ್ಪಿಲ್ಲ. ಆದರೆ ದೂರದಲ್ಲಿದ್ದಾಗ ಪ್ರೀತಿ, ಹತ್ತಿರ ಬಂದಾಗ ಜಗಳ, ಮನೆಯಲ್ಲಿದ್ದಾಗ ಸಿಡಿಮಿಡಿ, ಎಲ್ಲ ಕಳವಳ, ಭಯ, ಆಚೆ ಹೋದಾಗ ಮಾತ್ರ ಪ್ರೀತಿ. ಮಾತಿನಲ್ಲಿ ಪ್ರೀತಿ, ಕ್ರಿಯೆಯಲ್ಲಿ ದ್ವೇಷ, ಕೋಪ, ಇದು ಬೇಕಾಗಿಲ್ಲ. ಮನುಷ್ಯರಲ್ಲಿ ಇದೆ ಅದು, ಆದರೆ ದೇವರು ಆ ರೀತಿಯಾಗಲ್ಲ. ದೇವರು ನಮ್ಮನ್ನು ಪ್ರೀತಿಸಿದ್ದು ಹೇಗಂತೆ? ತನ್ನ ಪ್ರಾಣವನ್ನು ಕೊಟ್ಟು ನಮ್ಮನ್ನು ಪ್ರೀತಿಸಿದ್ದಾನೆ. ಈ ದಿನ ಕುಟುಂಬಗಳಲ್ಲಿ, ಮಾತುಗಳಲ್ಲೆಲ್ಲ, ಅವರು ಮಾಡುವ ಕೆಲಸಗಳಲ್ಲಿ, ಕ್ರಿಯೆಗಳಲ್ಲಿ ನಮಗೆ ಗೊತ್ತಾಗಬೇಕು ಅವರು ಎಷ್ಟು ನಮ್ಮನ್ನು ಪ್ರೀತಿಸ್ತಾರೆ ಎಂಬುದನ್ನು ತಿಳ್ಕೊಳ್ಳುವಂಥವರು ಆಗಿರಬೇಕು. ಈ ದಿನ ನನ್ನ ಪ್ರೀತಿಯ ದೇವಜನವೇ, ದೇವರು ನಮಗೆ ಒಂದು ಗಿಫ್ಟನ್ನು ಕೊಟ್ಟಿದ್ದಾರೆ, ಒಂದು ಗಿಫ್ಟನ್ನು ಕೊಟ್ಟಿದ್ದಾರೆ, ಒಂದು ಬಹುಮಾನ. ಆ ಬಹುಮಾನ ಏನೆಂದರೆ ದೇವರು ನಮ್ಮನ್ನು ಪ್ರೀತಿಸ್ತಾರೆ. ಒಂದು ಸಾರಿ ಜಿಂಬಾಂಬೆಯಲ್ಲಿ ಜಿಂಬಾಂಬೆಯಲ್ಲಿ ಗೇಲಾರ್ಡ್ ಅನ್ನುವಂಥ ಒಬ್ಬ ವ್ಯಕ್ತಿ, ಅವನೇನು ಮಾಡ್ತಾನೆ, ಬೈಬಲ್ ಸೊಸೈಟಿ ಲೀಡರ್, ಅಂದರೆ ಈ ಪುಸ್ತಕಗಳನ್ನು, ಬೈಬಲ್ಗಳನ್ನು ಪ್ರಿಂಟ್ ಮಾಡುವಂಥ ವ್ಯಕ್ತಿ. ಈ ಬೈಬಲ್ ಸೊಸೈಟಿ ಲೀಡರ್ ಏನು ಮಾಡ್ತಾನೆ, ಒಂದು ಹೊಸ ಒಡಂಬಡಿಕೆಯ ಪುಸ್ತಕವನ್ನು ಒಂದು ವ್ಯಕ್ತಿಗೆ ಕೊಡಲಿಕ್ಕೆ ಪ್ರಯತ್ನಿಸ್ತಾನೆ. ಆ ವ್ಯಕ್ತಿ ನನಗೆ ಬೇಡ, ಈ ಪುಸ್ತಕ ಕೆಟ್ಟದ್ದು, ಇದು ನನಗೆ ಬೇಡ ಅಂತ ತಿರಸ್ಕಾರ ಮಾಡ್ತಾರೆ. ಆದರೆ ಈ ವ್ಯಕ್ತಿ, ಅಯ್ಯ ಪ್ಲೀಸ್, ದೇವರು ನಿಮಗೋಸ್ಕರ ಕೊಡುತ್ತಿರುವ ಒಂದು ಬಹುಮಾನ ಎಂದು ತಿಳಿದುಕೊಳ್ಳ್ರಿ. ಏನು ಈ ಬೈಬಲ್, ಈ ಸಣ್ಣ ಪುಸ್ತಕ ಒಂದು ಗಿಫ್ಟಾ? ಏನು ಮಾಡ್ಕೊಳಕ್ಕಾಗುತ್ತೆ ಇದರಲ್ಲಿ? ಏನು ಮಾಡೋಕ್ಕಾಗುತ್ತೆ ಇದರಲ್ಲಿ? ಅದೇನು ಗಿಫ್ಟಾ ಅದು? ಏನಾದರೂ ಕಿಚನಲ್ಲಿ ಇಡ್ತೀವ, ಶೋಕೇಸಲ್ಲಿ ಇಡ್ತೀವ, ಏನಾದರೂ ಉಪಯೋಗಕ್ಕೆ ಬರುತ್ತಾ? ಇದನ್ನು ಗಿಫ್ಟ್ ಅಂತ ಹೆಂಗೆ ಹೇಳ್ತೀಯಾ ಅಂತ ಹೇಳಿದರು. ಅಯ್ಯ ಇಲ್ಲ, ನಿಜವಾಗಿಯೂ ಇದು ಗಿಫ್ಟು. ಇದನ್ನು ನೀವು ಓದಿದರೆ, ಇದರಲ್ಲಿರೋದು ಅರ್ಥ ಮಾಡಿಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಬೆಲೆ ಬಾಳುವಂಥದ್ದು ಎಂದು. ಎಷ್ಟೋ ಪ್ರಯತ್ನ ಮಾಡ್ತಾರೆ, ಎಷ್ಟೋ ಪ್ರಯತ್ನ ಮಾಡ್ತಾರೆ. ಆದರೆ ಆ ವ್ಯಕ್ತಿ ಒಪ್ಪಿಕೊಳ್ಳಲಿಲ್ಲ. ಈತನು ಬಿಡ್ತಾ ಇಲ್ಲ. ಹೋದ್ರೆ ಹೋಗಲಿ ಬಿಡು, ಒಂದು ಕೆಲಸಕ್ಕೆ ಬರುತ್ತೆ ಅಂತ ಹೇಳಿಬಿಟ್ಟು, ಸರಿ ಬಿಡಪ್ಪ, ಇಷ್ಟು ಬಲವಂತ ಮಾಡ್ತಾ ಇದೀಯಾ, ನಾನು ತಗೊಳ್ತೀನಿ ಅಂತ ಹೇಳಿಬಿಟ್ಟು ಆ ಬೈಬಲನ್ನು, ಅಂದರೆ ಸಣ್ಣ ಬೈಬಲ್, ಹೊಸ ಒಡಂಬಡಿಕೆಯನ್ನು ತೆಗೆದುಕೊಳ್ತಾರೆ. ಈ ವ್ಯಕ್ತಿ ಸಂತೋಷದಿಂದ, ಓ ನಾನು ಕೊಟ್ಟದ್ದನ್ನು ತೆಗೆದುಕೊಂಡಿದ್ದಾರೆ ಎಂದು ಸಂತೋಷವಾಗಿ ಹೊರಟು ಹೋಗ್ತಾನೆ. ಆದರೆ ಈ ವ್ಯಕ್ತಿ ಏನು ಮಾಡ್ತಾನೆ, ಇದನ್ನು ತೆಗೆದುಕೊಂಡಿರುವಂಥ ವ್ಯಕ್ತಿ ಅಲ್ಲಿ ಕೂತ್ಕೊಂಡು ಏನು ಕೆಲಸಕ್ಕೆ ಬರುತ್ತೆ ಅಂತ ಹೇಳಿದ್ನಲ್ಲ, ಯಾವ ಕೆಲಸಕ್ಕೆ ಗೊತ್ತಾ? ಅಲ್ಲಿ ಕೂತ್ಕೊಂಡು ಅದನ್ನು ಸುರುಳಿಯಾಗಿ ಸುತ್ತುತ್ತಾನೆ. ಹರಿದು ಬಿಟ್ಟು ಸುರುಳಿಯಾಗಿ ಸುತ್ತಿ ಅವನ ಹತ್ರ ಇದ್ದಂಥ ಗಾಂಜಾ, ಅವನ ಹತ್ರ ಇದ್ರಂಥ ಆ ಬೀಡಿ ಸಿಗರೇಟಲ್ಲಿ ಹಾಕ್ತಾರಲ್ಲ, ಅದನ್ನು ಹಾಕಿ ಸುತ್ತಿ ಅದನ್ನು ಇಟ್ಕೊಂಡು ಅಂಟಿಸ್ಬಿಟ್ಟು ಸಿಗರೇಟ್ ಥರ ಅಂಟಿಸ್ತಾ ಇದ್ದಾನೆ.
ನೋಡಿದ್ರ ನನಗೆ ಹೇಗೆ ಕೆಲಸಕ್ಕೆ ಬಂತು ಅಂತ ಹೇಳಿ ಅಂದುಕೊಂಡು ಅವನು ಅದನ್ನು ಕುಡಿತಾ ಇದ್ದಾನೆ. ಆ ಯೋಹಾನನ ಪತ್ರಿಕೆಯನ್ನು ಅರಿತು ಒಂದು ಅಧ್ಯಾಯ ಒಂದು ಪೇಜು, ಎರಡನೇದು ಅರ್ಧ, ಮೂರನೇದು ಬಂದಾಗ ಅಲ್ಲಿ ಏನೋ ಒಂದು ರೆಡ್ಡಲ್ಲಿ ಮೂರು ಹದಿನಾರು ಅನ್ನುವಂಥ ಒಂದು ವಾಕ್ಯನ ಅಲ್ಲಿ ಏನು ಮಾಡಿದರು, ಬರೆದಿಟ್ಟಿದ್ದ. ಅದನ್ನು ಮಾರ್ಕ್ ಮಾಡಿತ್ತು ರೆಡ್ ಅಕ್ಷರಗಳಲ್ಲಿ. ಇದೇನಿದು ಈ ಥರ ಇದೆ ಅಂತ ನೋಡಿದಾಗ ಅಲ್ಲಿ ಇದ್ದಂಥ ಒಂದು ವಾಕ್ಯ ಏನಂದರೆ, God so loved the world ಅಂತಿತ್ತು. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ಅನ್ನುವಂಥ ಪದ ಇವನ ಕಣ್ಣಿಗೆ ಬಿತ್ತು. ಅದನ್ನು ಅರಿದು ಅದನ್ನು ಸಿಗರೇಟ್ ಮಾಡಲಿಕ್ಕೆ ಅವನಿಗೆ ಇಷ್ಟ ಆಗ್ತಾ ಇಲ್ಲ. ಏನೋ ಲವ್ ಅಂತ ಇದೆ, God ಅಂತ ಇದೆ, ಇದೇನಪ್ಪ ಇದು ಬೇಡ ಅಂತ ಹೇಳಿ ಅದನ್ನೆತ್ತುಕೊಂಡು ನೋಡ್ತಾನೆ. ಆ ವಾಕ್ಯವನ್ನು ನೋಡಿದಾಗ ಅವನ ಹೃದಯದಲ್ಲಿ ಏನೋ ಒಂದು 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 ರೀತಿಯಾದಂಥ ಸಂತೋಷ. ದೇವರು ಅನ್ನೋ ಪದ, ಲವ್ ಅನ್ನೋ ಪದ ಇದೆ. ನನ್ನನ್ನು ಪ್ರೀತಿಸ್ತಾರ, ನಾನು ಕುಡುಕ ಅಲ್ವಾ, ನಾನು ಸ್ಮೋಕರ್, ಚೈನ್ ಸ್ಮೋಕರ್, ಅಂದರೆ ಬಿಡದೇ ಸಿಗರೇಟ್ ಕುಡಿಯುವವನು, ನಾನು ಎಲ್ಲ ಕೆಟ್ಟತನವುಳ್ಳವನು, ನನ್ನನ್ನು ದೇವರು ಪ್ರೀತಿಸ್ತಾರ ಅಂತ ಹೇಳಿಬಿಟ್ಟು ಆ ಪೇಪರ್ ಹರಿಯದೆ ಆ ಪೇಪರ್ ನನಗೆ ತಗೊಂಡು ಆ ಓದ ವ್ಯಕ್ತಿಯನ್ನು ಹುಡ್ಕಾಡ್ಕೊಂಡು ಹೋಗ್ತಾನೆ. ಹುಡ್ಕಾಡ್ಕೊಂಡು ಹೋಗಿ, ನೀನು ಈ ಬೈಬಲ್ ಕೊಟ್ಟಲ್ಲ, ಅಷ್ಟು ಬಲವಂತ ಮಾಡಿದೆ, ನಿಜವಾಗಿಯೂ ನೀನು ಕೊಟ್ಟಿದ್ದು ದೊಡ್ಡ ಗಿಫ್ಟೇ. ನನ್ನನ್ನು ಯಾರು ಪ್ರೀತಿಸ್ತಾರೆ, ನನ್ನನ್ನು ಯಾರು ಅರ್ಥ ಮಾಡ್ಕೊಳ್ತಾರೆ ಅಂತ ನಾನು ಒದ್ದಾಡ್ತಾ ಇದ್ದೆ. ನೀನು ಕೊಟ್ಟಿದ್ದು ಬೆಲೆ ಕಟ್ಟಲಾರದ ಒಂದು ವಾಕ್ಯ, ಬೆಲೆ ಕಟ್ಟಲಾರದ್ದು. ಒಂದೆರಡು ಪೇಜ್ ಅರ್ಧಾಕಿದ್ದೀನಿ, ಆದರೆ ಮೂರನೇ ಪೇಜು, ಮೂರನೇ ಅಧ್ಯಾಯ ಹದಿನಾರನೇ ವಾಕ್ಯ ನನ್ನ ಹೃದಯವನ್ನು ಮುಟ್ಟಿತು. ನೀನು ಕೊಟ್ಟಿದ್ದು ದೊಡ್ಡ ಗಿಫ್ಟೇ, ನಾ ಅರ್ಥ ಮಾಡ್ಕೊಳ್ತೇನೆ, ಅಂಗೀಕರಿಸ್ತೇನೆ. Thank you so much, thank you so much ಅಂತ ಇವನು ಮೊದಲು ಇವನನ್ನು ಬಲವಂತ ಮಾಡ್ತಾ ಇದ್ದ, ತಗೊಳ್ಳಿ ತಗೊಳ್ಳಿ ಅಂತ. ಇವಾಗ ಧನ್ಯವಾದ, thank you, thank you, thank you ಅಂತ ಹೇಳ್ತಾ ಇದ್ದಾನೆ. ನನ್ನ ಪ್ರಿಯ ದೇವಜನವೇ, ಅರ್ಥ ಮಾಡಿಕೊಂಡ್ರೆ ಇದು ಒಂದು ಬಹುಮಾನ, ಇದೊಂದು ಪ್ರೀತಿ, ಇದೊಂದು ನಿತ್ಯ ಜೀವ. ನಿಮಗೂ ನನಗೂ ದೇವರು ಕೊಡಲಿಕ್ಕಿರುವಂಥ ನಿತ್ಯ ಜೀವ. ನನ್ನ ಪ್ರೀತಿಯ ದೇವಜನವೇ, ಮೊದಲ ಯೋಹಾನ ನಾಲ್ಕನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ದೇವರು ತನ್ನ ಒಬ್ಬನೇ ಮಗನನ್ನು ನಾವು ಆತನ ಮೂಲಕವಾಗಿ ಜೀವಿಸುವುದಕ್ಕಾಗಿ ಲೋಕಕ್ಕೆ ಕಳುಹಿಸಿ ಕೊಟ್ಟದ್ದರಲ್ಲಿಯೇ ದೇವರ ಪ್ರೀತಿಯು ನಮ್ಮಲ್ಲಿ ಪ್ರತ್ಯಕ್ಷವಾಗಿದೆ. ಏನಂತ ಹೇಳ್ತದೆ? ಆತನ ಮೂಲಕ ಜೀವಿಸುವುದಕ್ಕಾಗಿ, ಸಾಯುವುದಕ್ಕಾಗಿ ಅಲ್ಲ, ಜೀವಿಸುವುದಕ್ಕಾಗಿ ದೇವರು ಲೋಕಕ್ಕೆ ಕಳುಹಿಸಿಕೊಟ್ಟನು, ಮಾರ್ಗ ಮಾಡಿದನು. ನಮ್ಮ ಮಾರ್ಗ ನರಕದಲ್ಲಿ ಬಿದ್ದು ಮುಕ್ತಾಯವಾಗುವಂತೆ ಇತ್ತು. ಆದರೆ ಈ ವಾಕ್ಯ ನಮ್ಮನ್ನು ನಿತ್ಯ ಜೀವಕ್ಕೆ ಕರ್ಕೊಂಡು ಹೋಗ್ತಾ ಇದೆ. ಒಬ್ಬ ವ್ಯಕ್ತಿಗಳು, ಒಂದು ಕುಟುಂಬ ದೂರದ ದೇಶಕ್ಕೆ ಪ್ರಯಾಣ ಮಾಡಬೇಕಾಗಿತ್ತು. ಅನಾನುಕೂಲದ ನಿಮಿತ್ತವಾಗಿ ಗಂಡ ಮುಂಚೆನೇ ಹೋಗ್ಬಿಟ್ಟು ಮುಂಚೆನೇ ಹೋಗಬೇಕಾಯಿತು, ಹೆಂಡತಿ ಹಿಂದೆ ಬರಬೇಕಾಗಿತ್ತು. ಮುಂದೆ ಹೋದ ಹೆಣ್ ಗಂಡ ಒಂದು ಮೆಸೇಜನ್ನು ಕಳುಹಿಸ್ತಾರೆ ತನ್ನ ಹೆಂಡತಿಗೆ, ನಾನು ಇದಕ್ಕೆ ಮುಂಚೆ ಪ್ರೀತಿಸಿದ ಹಾಗೆ ಇನ್ನೂ ನಿನ್ನನ್ನು ಪ್ರೀತಿಸ್ತೇನೆ, ಕಾರಣಾಂತರಗಳಿಂದ ನಾನು ಮುಂಚೆ ಹೋಗಬೇಕಾಗಿದೆ, ನಾನು ಹೋಗಿ ಎಲ್ಲ ಕೆಲಸ ನೋಡ್ತೇನೆ, ನೀನು ಬಂದು ನನ್ನ ಜೊತೆ ಸೇರ್ಕೋ, ನಾವು ನಮ್ಮ ಸಮಯವನ್ನು ಕಳೆಯೋಣ ಎಂದು ಮೆಸೇಜ್ ಕಳಿಸಿದರು. ಹೆಂಡತಿಗೆ ತುಂಬ ಸಂತೋಷ ಆಯಿತು. ನನ್ನ ಗಂಡ ಹೋಗಿ ಅಲ್ಲಿ ರೂಮ್ ಮಾಡ್ತಾನೆ, ಅಲ್ಲಿ ಎಲ್ಲ ಅರೇಂಜ್ಮೆಂಟ್ ಮಾಡ್ತಾನೆ, ನಾನು ಹೋಗ್ತೇನೆ. ಇದು ಏನನ್ನು ಸೂಚಿಸ್ತದೆ ಗೊತ್ತಾ? ನಮ್ಮ ದೇವರು, ತಂದೆ ದೇವರು ಏಸಪ್ಪ ಮುಂಚೆನೇ ಹೋಗಿದ್ದಾರೆ. ನಿತ್ಯ ಜೀವವನ್ನು ಏರ್ಪಡಿಸಿ ನಮಗಾಗಿ ಕಾಯುತ್ತಿದ್ದಾರೆ. ನಾವು ನಂತರ ಹೋಗುತ್ತೇವೆ. ನಮ್ಮ ದೇವರು ನಿತ್ಯ ಜೀವವನ್ನು ಏರ್ಪಡಿಸಿದ್ದಾನೆ. ನಿಮಗೆ ಅರ್ಥ ಆಯ್ತಲ್ವ? ನೋಡಿ, ದೇವರ ಪ್ರೀತಿಯು, ಕ್ರಿಸ್ತನ ತ್ಯಾಗವು, ನಿತ್ಯ ಜೀವವು, ಈ ಮೂರು ಕಾರ್ಯಗಳು ಈ ವಾಕ್ಯದಲ್ಲಿ ನಮಗೆ ತಿಳಿಸ್ತದೆ. ಈ ದಿನ ನೀವು ನಾನು ಹೇಗಿದ್ದೇವೆ? ಯೋಹಾನ ಮೂರು ಹದಿನೈದನೇ ವಾಕ್ಯ ಪ್ರಾರಂಭದಲ್ಲಿ, ಮನುಷ್ಯಕುಮಾರನು ತನ್ನನ್ನು ನಂಬುವವರೆಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಎತ್ತರದಲ್ಲಿಡಲ್ಪಡಬೇಕು ಅಂತ ಹೇಳುತ್ತಾ ಇದೆ. ನಾವು ನಿತ್ಯ ಜೀವವನ್ನು ಹೊಂದುವಂತೆ ಆತನು ಮರಣಿಸಿದನು, ಆತನು ಜೀವ ಕೊಟ್ಟನು. ಈ ವಾಕ್ಯವನ್ನು ಕೇಳುತ್ತಿರುವ ನನ್ನ ಪ್ರೀತಿಯ ದೇವಜನವೇ, ದೇವಾದಿ ದೇವನು ನಿಮಗೋಸ್ಕರವಾಗಿ ತನ್ನ ಸ್ವಪ್ರಾಣವನ್ನೇ ಅರ್ಪಿಸಿದ್ದಾನೆ. ನಿಮ್ಮನ್ನು ನನ್ನನ್ನು ಪ್ರೀತಿಸಿ ತನ್ನ ಜೀವವನ್ನು ಕೊಟ್ಟು ಜೀವವನ್ನು ನಮಗಾಗಿ ಕೊಟ್ಟಿದ್ದಾರೆ. ನಾವು ಜೀವಿಸುವಂತೆ ನಿತ್ಯ ಜೀವವನ್ನು ಪಡೆಯಬೇಕೆಂದು ಯಾರು ನಂಬುವವರೆಲ್ಲರೂ, ಇದನ್ನು ನೀವೆಲ್ಲ ನಂಬ್ತೀರಲ್ವ? ದೇವರ ಮುಂದೆ ಒಪ್ಪಿಸಿಕೊಡುತ್ತೀರಲ್ವ? ಕರ್ತನು ಮಾಡಿದ ತ್ಯಾಗಗಳನ್ನು ಅಂಗೀಕರಿಸುತ್ತೀರಲ್ವ? ಆತನನ್ನು ಹಿಂಬಾಲಿಸಲಿಕ್ಕೆ ಸಿದ್ಧ ಮನಸ್ಸುಳ್ಳವರಾಗಿದ್ದೀರಲ್ವ? ಕರ್ತನಿಗೆ ಸ್ತೋತ್ರ. ನಾನು ನಂಬ್ತೇನೆ ನೀವು ಕೂಡ ಈ ಮೂರು ಕಾರ್ಯಗಳಲ್ಲಿ ಈ ವಾಕ್ಯವನ್ನು ಅರ್ಥ ಮಾಡಿಕೊಳ್ಳುತ್ತೀರ. ದೇವರ ಪ್ರೀತಿ, ಕ್ರಿಸ್ತನ ತ್ಯಾಗ, ನಿತ್ಯ ಜೀವ. ಯಾರಿಗೆ ಬೇಡ ನಿತ್ಯ ಜೀವ? ನಮ್ಮೆಲ್ಲರಿಗೂ ಬೇಕು. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಕರುಣಿಸಲಿ, ಅನುಗ್ರಹಿಸಲಿ. ಈಗ ಅಂದುಕೊಳ್ತಾ ಇರಬಹುದು, ನನಗೇನು ಸಿಗುತ್ತೆ? ಬರೀ ನಿತ್ಯ ಜೀವ ಎಲ್ಲೋ ಇರೋದನ್ನು ನೋಡಿಬಿಟ್ಟು, ಯಾವಾಗಲೂ ಆಗೋದನ್ನು ನೋಡಿಬಿಟ್ಟು, ಸತ್ತ ಮೇಲೆ ಆಗೋದನ್ನು ನೋಡಿಬಿಟ್ಟು ಏನು ಪ್ರಯೋಜನ? ಇಲ್ಲೇನು ಸಿಗುತ್ತೆ ನನಗೆ? ಇಲ್ಲೇನು ಸಿಗಲ್ಲ, ಇಲ್ಲೇನು ದೇವರು ಕೊಡಲ್ಲ ಅಂದುಕೊಂಡಿದ್ದೀರಾ? ತಪ್ಪು. ದೇವರ ವಾಕ್ಯವನ್ನು ನೀವು ಓದಿ ನೋಡ್ರಿ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಎಂಟನೇ ಅಧ್ಯಾಯ ಮೂವತ್ತೆರಡನೇ ವಾಕ್ಯದಲ್ಲಿ, ಸ್ವಂತ ಮಗನನ್ನು ಉಳಿಸಿಕೊಳ್ಳದೆ ಆತನನ್ನು ನಮಗೋಸ್ಕರ ಒಪ್ಪಿಸಿಕೊಟ್ಟನಲ್ಲ, ಮಗನನ್ನು ಕೊಟ್ಟ ಮೇಲೆ ಸಮಸ್ತವನ್ನು ನಮಗೆ ದಯಪಾಲಿಸದೆ ಇರುವನೇ? ಎಂಥ ವಾಕ್ಯ ಅಲ್ವಾ? ಮಗನನ್ನೇ ಕೊಟ್ಟ ಮೇಲೆ ಸಮಸ್ತವನ್ನು ನಮಗೆ ಕೊಡದೇ ಇರುವನೇ? ಸಮಸ್ತವನ್ನು ಅಂದರೆ ಏನು? ನಮಗೇನು ಬೇಕು? ಇವತ್ತು ನೀವೇನು ಕೇಳ್ಕೊಳ್ತಾ ಇದ್ದೀರಾ? ದೇವರ ಹತ್ರ ಬಂಗಲೆ ಕೇಳ್ತಾ ಇಲ್ಲ, ಆಸ್ತಿ ಕೇಳ್ತಾ ಇಲ್ಲ, ಅಧಿಕಾರ ಕೇಳ್ತಾ ಇಲ್ಲ. ನಿಮ್ಮ ಕೊರತೆಗಳು ನೀಗುವಂತೆಯೂ ಆರೋಗ್ಯವು ಉಂಟಾಗುವಂತೆಯೂ ಆಶೀರ್ವಾದವು ಪ್ರಾಪ್ತವಾಗುವಂತೆಯೂ ಕೇಳ್ತಾ ಇದ್ದೀರಾ. ಅದು ಬಿಟ್ಟರೆ ಬೇರೇನಿಲ್ಲವಲ್ಲ. ನಾವು ದೇವರ ಹತ್ರ ಪ್ರಾರ್ಥನೆ ಮಾಡಬೇಕು. ದೇವರೇ, ನನ್ನ ಕೈ ಮೇಲಿರಬೇಕು, ನಿನ್ನ ಕೃಪೆ ನನ್ನ ಮೇಲಿರಬೇಕು, ನನ್ನ ದೃಷ್ಟಿ ನಿನ್ನನ್ನು ದೃಷ್ಟಿಸುತ್ತಿರಬೇಕು, ನಿನ್ನ ಕಣ್ಣು ನನ್ನನ್ನು ನೋಡುತ್ತಿರಬೇಕು, ನನ್ನ ದಾರಿಯಲ್ಲಿ ನಿನ್ನ ಕೃಪೆ ಇರಬೇಕು, ನಾನು ಯಾವಾಗಲೂ ನಿನ್ನ ಮಗಳಾಗಿ ಮಗನಾಗಿ ಜೀವಿಸಬೇಕು. ಈ ಮಾತನ್ನು ನೀವು ನಾನು ಹೇಳಿದರೆ ನನ್ನ ಪ್ರಿಯರೇ, ಯೋಹಾನ ಮೂರು ಹದಿನಾರು ಗೋಲ್ಡನ್ ವರ್ಸ್ ಅಂದರೆ ಒಂದು ಬೆಲೆ ಕಟ್ಟಲಾರದ ವಾಕ್ಯ ಬೈಬಲ್ ಇರುವುದಂದರೆ ಈ ವಾಕ್ಯ. ಈ ವಾಕ್ಯ ನಿಮ್ಮೊಟ್ಟಿಗೆ ಇವತ್ತು ಮಾತನಾಡಿದ್ದು ನಾನು ನೆನೆಸ್ತೇನೆ. ನಾವು ನೋಡ್ತಾ ಇದ್ದೇವೆ, ಆ ಒಂದು ವ್ಯಕ್ತಿ ಸೈನಿಕರಿಗೆ ಸುವಾರ್ತೆಯನ್ನು ಸಾರುವುದಕ್ಕಾಗಿ ಹೇಗೆ ಒಂದು ಕನ್ನಡಿಯನ್ನು ತಯಾರು ಮಾಡಿದನು, ಅದರಲ್ಲಿ ಅವರನ್ನೇ ತೋರಿಸುವಂತೆ ಮಾಡಿದನು. ನಿಮ್ಮನ್ನು ದೇವರು ಪ್ರೀತಿಸ್ತಾನೆ. ಆ ಗಂಡನು ಸಿದ್ಧವಾಗಿ ಮುಂದೆ ಹೋಗುವಂತೆ ದೇವರು ಮುಂದೆ ಹೋಗಿದ್ದಾರೆ. ಕೆಲವು ಸಾರಿ ನಾವು ದೇವರ ವಾಕ್ಯವನ್ನು ಅಲ್ಲಗಳೆಯುತ್ತೇವೆ, ತಿರಸ್ಕರಿಸಲ್ಪಟ್ಟಿದ್ದೇವೆ. ಆ ವ್ಯಕ್ತಿ ಹೇಗೆ ಬೈಬಲ್ ವಾಕ್ಯವನ್ನು ಅರಿದು ಸಿಗರೆಟ್ ಮಾಡಿಕೊಂಡನು. ಕೆಲವು ಸಾರಿ ನಮ್ಮ ಜೀವಿತ ಹಳೆಯದು, ಕೆಟ್ಟದ್ದು, ಕೆಲಸಕ್ಕೆ ಬಾರದ್ದು, ಮೋಸಕರವಾದದ್ದು ಆಗಿರಬಹುದು. ಆದರೂ ದೇವರು ನಿಮ್ಮನ್ನು ಪ್ರೀತಿಸ್ತಾನೆ. ಕರ್ತನು ನಿಮ್ಮನ್ನು ಅನುಗ್ರಹಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವಶಕ್ತರಾದ ದೇವರೇ, ತಂದೆ ದೇವರೇ, ನಿಮ್ಮ ಒಬ್ಬನೇ ಮಗನನ್ನು ಯೇಸು ಕ್ರಿಸ್ತನನ್ನು ನಮಗಾಗಿ ಕಳುಹಿಸಿಕೊಟ್ಟಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ದೇವರೇ, ನೀವು ನಮ್ಮನ್ನು ಪ್ರೀತಿಸಿದ್ದೀರಿ. ಮಾತ್ರವಲ್ಲದೆ ಯೇಸಪ್ಪ, ನೀವು ನಮಗಾಗಿ ಮಾಡಿದ ತ್ಯಾಗಕ್ಕಾಗಿ ನಿಮಗೆ ಸ್ತೋತ್ರ. ಈಗೋ ನಿತ್ಯ ಜೀವವನ್ನು ನಮಗೆ ಏರ್ಪಡಿಸಿ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಸಮಸ್ತವನ್ನು ಕೊಡುವ ದೇವರು, ಮಗನನ್ನೇ ಕೊಟ್ಟ ಮೇಲೆ ಉಳಿದ ಎಲ್ಲವನ್ನು ಕೊಡದೇ ಇರುವ ದೇವರೇ, ಅಪ್ಪ, ನೀನು ಖಂಡಿತವಾಗಿ ಬಲಹೀನನಲ್ಲ, ಬಡವನಲ್ಲ, ಗತಿಹೀನನಲ್ಲ, ನೀನು ಉನ್ನತೋನ್ನತನು. ಪರಲೋಕದ ದ್ವಾರಗಳನ್ನು ತೆರೆದು ನಮ್ಮ ಮೇಲೆ ಸುವರಗಳನ್ನು ಸುರಿಸಿರಿ. ಈಗೋ ಕರ್ತನೆ, ನಿಮ್ಮ ಪ್ರೀತಿಯನ್ನು ಅರ್ಥ ಮಾಡಿಕೊಂಡು ಒಪ್ಪಿಸಿಕೊಡುವುದಾದರೆ ನೀವು ನಮ್ಮನ್ನು, ನಮ್ಮ ಕಾರ್ಯಗಳನ್ನು ಸಫಲ ಮಾಡುತ್ತೀರಿ. ಈ ವಾಕ್ಯವನ್ನು ನಮ್ಮ ಜೀವಿತ ಕಾಲದಲ್ಲಿ ಯಾವತ್ತಿಗೂ ಮರೆಯದೆ ಪ್ರತಿ ಕ್ರೈಸ್ತರು ಈ ವಾಕ್ಯವನ್ನು ಕಂಠಪಾಠ ಮಾಡಿಕೊಂಡು ಆ ವಾಕ್ಯದಂತೆ ನಡೆದುಕೊಂಡು, ನನ್ನ ದೇವರು ನನಗೋಸ್ಕರ ಇಷ್ಟೆಲ್ಲ ಮಾಡಿರುವಾಗ ಉಳಿದದ್ದನ್ನು ಮಾಡುವುದು ದೊಡ್ಡ ಕಾರ್ಯವೇ? ನನಗಿರುವ ಕೊರತೆಯನ್ನು ತೆಗೀಲಿಕ್ಕೆ ಆತನಿಗೆ ಕಷ್ಟವೇ? ನನ್ನಲ್ಲಿರುವಂಥ ಅನಾರೋಗ್ಯವನ್ನು ತೆಗೀಲಿಕ್ಕೆ ಆತನಿಗೆ ಕಷ್ಟವೇ? ನನಗೆ ವಿರುದ್ಧವಾಗಿ ಕಿರಿಕಿರಿ ಮಾಡುವಂಥ ವ್ಯಕ್ತಿಗಳ ಮನಸ್ಸನ್ನು ಬದಲಾಯಿಸುವುದು, ನನ್ನ ಮನೆಯವರ ಮನಸ್ಸನ್ನು ಬದಲಾಯಿಸುವುದು, ಕುಟುಂಬದ ಪರಿಸ್ಥಿತಿಯನ್ನು ಬದಲಾಯಿಸುವುದು ಕಷ್ಟವೇ?
ಎಂದು ಕರ್ತನೆ ಯಾರು ಕೂಡ ದೇವರೇ ನಂಬಿಕೆಯಿಂದ ಪ್ರಾರ್ಥಿಸುತ್ತಿದ್ದಾರೋ ಅವರನ್ನು ಅನುಗ್ರಹಿಸಿರಿ. ಖಂಡಿತ ನಿಮಗೆ ಸಾಧ್ಯ ದೇವರೇ, ನಿಮಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ನಿನ್ನ ಪ್ರೀತಿಯ ಕರುಣೆಯ ಕರಕ್ಕೆ ಒಪ್ಪಿಸಿಕೊಡುವಾಗ ಅದ್ಭುತಗಳನ್ನು ಮಾಡುವಾತನು, ಉಳಿದ ಎಲ್ಲವನ್ನು ಒದಗಿಸಿಕೊಡುವಾತನಾಗಿರುವ ಏಸಪ್ಪ ನಿನಗೆ ಸ್ತೋತ್ರ. ಸಮಾಧಾನ ಕೊಡಿರಿ, ಸಂತೃಪ್ತಿ ಕೊಡಿರಿ, ಅವರ ಆದಾಯವನ್ನು ಹೆಚ್ಚಿಸಿರಿ, ಸಾಲಬಾಧೆಗಳಿಂದ ಬಿಡುಗಡೆಯನ್ನು ಕೊಡಿರಿ. ಮಕ್ಕಳ ಲೈಫ್ ಸೆಟ್ಲ್ ಆಗಬೇಕಪ್ಪ, ಇವತ್ತಿನ ಕೆಲಸ ಕಾರ್ಯವು ಅನುಗ್ರಹಿಸಲ್ಪಡಬೇಕಪ್ಪ. ಯಾರಾದರೂ ಅನಾರೋಗ್ಯದಲ್ಲಿದ್ದರೆ ಅವರನ್ನು ಆರೋಗ್ಯವಂತರನ್ನಾಗಿ ಮಾಡು. ನಿನ್ನ ಆಶೀರ್ವಾದ ಕೃಪೆಗಳು ಅವರಿಗೆ ಲಭಿಸಲೇ ಯೇಸು ನಾಮದಲ್ಲಿ. ದೇವರೇ, ನಿನ್ನ ಕೃಪೆಗಾಗಿ ಸ್ತೋತ್ರ, ನಿನ್ನ ದಯೆಗಾಗಿ ಸ್ತೋತ್ರ, ನಿನ್ನ ಆಶೀರ್ವಾದಕ್ಕಾಗಿ ಸ್ತೋತ್ರ. ಎಲ್ಲ ಸ್ತುತಿ ಘನ ಮಾನ ಮಹಿಮೆ ನಿನಗೆ ಮಾತ್ರ ಸಲ್ಲಿಸುತ್ತಾ ತಲೆಗಳನ್ನು ಬಾಗಿಸಿ ಪ್ರಾರ್ಥನೆಗಳಲ್ಲಿ ಏಕೀಭವಿಸಿದ ಇವರನ್ನು ಅಭಿಷೇಕ ಮಾಡಿ ಇವರ ಅವಶ್ಯಕತೆಗಳನ್ನು ಸಂಪೂರ್ಣವಾಗಿ ಪೂರೈಸಿಕೊಡುತ್ತೀರೆಂಬುದಾಗಿ ನಮ್ಮನ್ನು ಪ್ರೀತಿಸಿದಾತನು, ನಮಗಾಗಿ ಎದುರು ನೋಡುತ್ತಿರುವ ಆತನು, ನಮ್ಮನ್ನು ಬದಲಾವಣೆಯಲ್ಲಿ ಕಾಯುವಾತನಾಗಿರುವ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise Lord Jesus. Amen.